ಅದೇ ತರ ಕಾಂಪೋಸ್ಟ್ ತಯಾರಿಕಲ್ವೇ ಹಿಂಡಿನ ಬಳಸ್ಬೋದು.
ಗ್ಲಿಸರಿನ್ ಬೇಕಾದ್ರೆ ಮತ್ತೆ ನಾವು ಬಯೋಗ್ಯಾಸ್ ಬಳಸ್ಕೋಬಹುದು.
ಬಯೋಗ್ಯಾಸಿಗೆ ಬಳಸ್ಕೋಬಹುದು. ಸಾರಜನಕ, ರಂಜಕ, ಪೊಟ್ಯಾಷಿಯಂ ಅಂಶ ಜಾಸ್ತಿ ಇರುತ್ತೆ ಹಿಂಡಿಗಳಲ್ಲಿ, ರೈತರಿಗೆ ಅನುಕೂಲ ಆಗುತ್ತೆ. ಹೊಂಗೆ ಆಯಿಲ್, ಹೊಂಗೆ ಡೀಸೆಲ್, ಇದು ಜತ್ರೋಪ ಆಯಿಲ್, ಇದು ಜತ್ರೋಪ bio diesel.
ಹಾ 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 Okay. ಏನು ನಿಮ್ದು?
ಜೈವಿಕ ಇಂಧನ ಉದ್ಯಾನ ಮಡೆನೂರು ಹಾಸನ. ಅಲ್ಲಿಗೆ ಬಂದ್ರೆ ನಮ್ಮ ಇನ್ಫಾರ್ಮೇಶನ್ ಎಲ್ಲ ನಂದು ಬಸವರಾಜ್ ಅಂತ ಹೇಳಿ 8722 43 55.
ಮಡೆನೂರು ಹಾಸನ. ಹಾ 8722 43 55.
ಅದೇ ತರ ವಿವಿಧ ಉತ್ಪನ್ನಗಳ ಮೂಲ ವಸ್ತುಗಳನ್ನ ತ್ಯಾಜ್ಯ, ಸಗಣಿ, ಗೊಬ್ಬರ, ಅದೇ ತರ ಇವನ್ನ ಇದ್ ಮಾಡ್ಕೊಂಡು ನಾವು ಗ್ಯಾಸ್ ಹಾಕಬಹುದು.
ಹಾ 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 ಹಾ
ನಮ್ದು ಹಿಂಡಿ ಬರುತ್ತಲ್ಲ, ಅದನ್ನ ಗ್ಯಾಸಿಗೆ, ಗೊಬ್ಬರ ಗ್ಯಾಸಿಗೆ ಹಾಕಿದ್ರೆ ಚೆನ್ನಾಗ್ ಬರುತ್ತೆ.
ಅಂದ್ರೆ ಗೋಬರ್ ಗ್ಯಾಸಿಗೆ ನಾವೇನ್ ಸಗಣಿ ಬಳಸ್ವಲ್ಲ ಆ ತರ.
ಹಾಕ್ತಿವಲ್ಲ ಅದೇ ತರ ಹಿಂಡಿನೂ ಹಾಕಿದ್ರೆ ಗ್ಯಾಸ್ ಚೆನ್ನಾಗಿ ಬರುತ್ತೆ ಅದು.
ಹಾ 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 ಅಂದ್ರೆ ಸಗಣಿ ಬದಲು ಹಿಂಡಿನ ನಾವು ಹಾಕೋಬಹುದು.
ಹಿಂಡಿನ ಹಾಕಿ ಒಂದು ಬರುತ್ತೆ ಗ್ಯಾಸ್.
ಹೌದಾ? ಸಗಣಿಗಿಂತ ಜಾಸ್ತಿ ಸಿಗುತ್ತಾ ಗ್ಯಾಸ್?
ಅದೇ ತರ. ಸೊ ಬರುತ್ತೆ, ಚೆನ್ನಾಗ್ ಬರುತ್ತೆ. ಮೀಥೇನ್ ಇವೆಲ್ಲ ಚೆನ್ನಾಗಿ ಇದ್ ಮಾಡಿ ಎಕ್ಸ್ಪೆರಿಮೆಂಟ್ ಮಾಡಿ ಹಳ್ಳಿಗೆಲ್ಲ ಹೋಗಿ ನಾವೆಲ್ಲ ಇದ್ ಮಾಡಿ ಮಾಡಿ ಬಂದಿರೋದು ಇದೆಲ್ಲ ಚೆನ್ನಾಗ್ ಬರುತ್ತೆ ಗ್ಯಾಸ್.
ಹಾ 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 ಈಗ ಇದನ್ನೆಲ್ಲ ಇದಕ್ ಸಂಬಂಧಪಟ್ಟಂಗೆ ನಾವೀಗೇನು ಬಯೋಗ್ಯಾಸ್ ಅಂತ ಹೇಳಿದ್ರಲ್ಲ ನೀವೀಗ, ಇದಕ್ ಸಂಬಂಧಪಟ್ಟಂಗೆ ಈಗ ನಿಮ್ ಸಂಸ್ಥೆಯಿಂದ ಏನಾದ್ರು ಸವಲತ್ತುಗಳು ಸಿಗುತ್ತಾ?
ಹಾ ಹಾ ಸವಲತ್ತೆಲ್ಲ ಮುಗ್ದೋಗಿದಾವೆ.
ಹೌದಾ?
ZP ಇದ್ರಿಂದ ಅವ್ರದ್ದು ಬಂದಿತ್ತು, ಅವ್ರ ಕಡೆಯಿಂದ ನಾವೆಲ್ಲಾನು ರೆಡಿ ಮಾಡಿಸಿ ಅವ್ರಿಗೆ ಕೊಟ್ಟಿದ್ವಿ, ಉಚಿತವಾಗಿ ಕೊಟ್ಟಿದ್ವಿ.
ಹಾ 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 ಈಗ ಮತ್ತೆ ಬೇಕು ಅಂದ್ರೆ ಆ ಯೋಜನೆ ಬಂದ್ಮೇಲೆ ಬೇಕಾರೆ.
ಬಂದ್ಮೇಲೆ ಬೇಕಾದ್ರೆ ಇದ್ ಮಾಡ್ಕೊಳ್ಳಿ. ಅದೇ ತರ ಹಿಂಡಿ ಬಳಕೆ ಉತ್ಪನ್ನಗಳ ಮೌಲ್ಯವರ್ಧನೆ ಮಾಡೋದು, ಹಿಂಡಿಯನ್ನು ಉತ್ತಮ ಗೊಬ್ಬರ ಆಗಿ ಬಳಸ್ಬೋದು ಇದನ್ನ. ಅದೇ ತರ ಕಾಂಪೋಸ್ಟ್ ತಯಾರಿಕಲ್ವೇ ಹಿಂಡಿನ ಬಳಸ್ಬೋದು. ಮತ್ತೆ ನಾವು ಡೀಸೆಲ್ ಮಾಡ್ತೀವಲ್ಲ, ಉಪ ಉತ್ಪನ್ನ ಬರುತ್ತಲ್ಲ ಗ್ಲಿಸರಿನ್, ಅದನ್ನ ನಾವು ಸೋಪ್ ತಯಾರಿಕೆಯಲ್ಲಿ ಬಳಸ್ಕೋಬಹುದು.
ಹಾ ಹಾ ಓಕೆ ಓಕೆ. ಹಾ ಹಾ
ಅದು ಗ್ಯಾಸ್ ಇದಕ್ಕೂ ಬೇಕಾದ್ರೆ ಹಾಕ್ಬೋದು, ಇನ್ನೂ ಚೆನ್ನಾಗಿ ಚೆನ್ನಾಗ್ ಬರುತ್ತೆ ಗ್ಲಿಸರಿನ್ ಹಾಕಿದ್ರೆ ಗ್ಯಾಸಿಗೆ.
ಅಂದ್ರೆ ಗ್ಲಿಸರಿನ್ ನಾವೇನು ಅದರಲ್ಲಿ ಬಯೋಗ್ಯಾಸ್ ತೆಗೆದು ಇನ್ ಮಿಕ್ಕಿದ ಗ್ಲಿಸರಿನ್ ಬೇಕಾದ್ರೆ ಮತ್ತೆ ನಾವು ಬಯೋಗ್ಯಾಸ್ ಬಳಸ್ಕೋಬಹುದು.
ಬರುತ್ತೆ. ಬಯೋ ಗ್ಯಾಸಿಗೆ ಬಳಸ್ಕೋಬಹುದು, ಅದು ಬರುತ್ತೆ.
ಹಾ ಹಾ
ಮತ್ತೆ ಸೋಪ್ ತಯಾರಿಕೆಯಲ್ಲಿ ಮಾಡ್ಕೋಬಹುದು.
ಹಾ
ಸೊ ಇದು ಗ್ಲಿಸರಿನ್ ನಾವು ಸೋಪ್ ತಯಾರಿಕೆ ಮಾಡ್ಕೋಬಹುದು ಗ್ಲಿಸರಿನ್.
ಓಕೆ ಓಕೆ. ಹಾ
ಮತ್ತೆ ಇದು ಕ್ಯಾಟ್ಲ್ ಫೀಲ್ಡ್ ಗೆ ಯೂಸ್ ಮಾಡ್ಬೋದು.
ಹಾ
ಅದ್ರ ಕಾಸ್ಟಿಂಗ್ ಅನ್ನೋದು ಒಂದು ಇದಿರುತ್ತೆ ಕೆಮಿಕಲ್, ಅದನ್ನ ತೆಗೆದ್ರೆ ಮಾತ್ರ ಮಾಡ್ಬೋದು, ಕಾಸ್ಟ್ ಜಾಸ್ತಿ ಬೀಳುತ್ತೆ.
ಹಾ ಹಾ
ಅದನ್ನೇನು ಮಾಡಕ್ ಹೋಗಿಲ್ಲ, ಅದನ್ನ ಹಂಗೆ ಇದ್ ಮಾಡಿ ನಾವು ಸಾವಯವ ಗೊಬ್ಬರವಾಗಿ ರೈತರಿಗೆ ಕೊಡ್ತಾ ಇದೀವಿ.
ಅಂದ್ರೆ ಈಗ ಅದಕ್ಕೆ ಹೊಸ ತಂತ್ರಜ್ಞಾನ ಬಂದ್ರೆ ಮತ್ತೆ ಅದನ್ನ ಬೇಕಾದ್ರೆ ಬಳಸ್ಕೋಬಹುದು, ಕ್ಯಾಟಲ್ ಫೀಡ್ ಆಗಿ ಬಳಸ್ಕೊಳೋ ತರ ಮಾಡ್ಕೋಬಹುದು.
ಮಾಡ್ಬೋದು. ಮಾಡ್ಬೋದು.
ಈಗ ಸದ್ಯಕ್ಕೆ ಇರೋ ತಂತ್ರಜ್ಞಾನ ಸ್ವಲ್ಪ ದುಬಾರಿ ಇದೆ.
ದುಬಾರಿ ಇದೆ, ಅದಕ್ಕಾಗಿ ಜಾಸ್ತಿ ಕೆಮಿಕಲ್ ಎಲ್ಲ ಜಾಸ್ತಿ ಖರ್ಚು ಬೀಳುತ್ತೆ.
ಓಕೆ ಓಕೆ. ಹಾ ಹಾ
ಅದೇ ಜೈವಿಕ ಇಂಧನ ಉಪಯೋಗಗಳು, ಪೋಷಕಾಂಶಗಳು ಎಷ್ಟೆಷ್ಟು ಇರ್ತವೆ ಅಂತ ಹೇಳಿ ನೋಡಿ.
ಹಾ
ಇದರಲ್ಲಿ ಇದೆ ಬೀಜಗಳ ಎಣ್ಣೆ ತೆಗೆಯುವ ಹಿಂಡಿ ಸಾವಯವ ಗೊಬ್ಬರವಾಗಿ ಯೂಸ್ ಮಾಡ್ಬೋದು. ನೈಸರ್ಗಿಕ ರಾಸಾಯನಿಕ ರಂಜಕ ಪೊಟ್ಯಾಷಿಯಂ ಅಂಶ, ಸಾರಜನಕ ರಂಜಕ ಪೊಟ್ಯಾಷಿಯಂ ಅಂಶ ಜಾಸ್ತಿ ಇರುತ್ತೆ ಹಿಂಡಿಗಳಲ್ಲಿ, ರೈತರಿಗೆ ಅನುಕೂಲ ಆಗುತ್ತೆ.
ಹಾ ಓಕೆ.
ಅದೇ ತರ ಹಿಂಡಿಯ ಬಹುಬೇಗ ಜೈವಿಕ ಇಂಧನ ವಿಘಟನೆ ಸಸ್ಯ ಮತ್ತು ಪೋಷಕಾಂಶಗಳು ದೊರೆಯುತ್ತವೆ, ಚೆನ್ನಾಗಿ ಬರುತ್ತೆ ಹಿಂಡಿಗಳೆಲ್ಲ ಹಾಕಿದ್ರೆ. ಅದೇ ತರ ಕಾಂಪೋಸ್ಟ್ ತಯಾರಿಕಲು ನಮ್ಮ ಹಿಂಡಿನ ಬಳಸ್ಕೋಬಹುದು. ಹಿಂಡಿ ಗೊಬ್ಬರ ಮತ್ತು ಉತ್ತಮ ಕ್ರಿಮಿಕೀಟನಾಶಕ ಗುಣಗಳನ್ನ ಹೊಂದಿರುತ್ತೆ, ಅದು ಎಲ್ಲಾನು ಸಾಯಿಸುತ್ತೆ ಕ್ರಿಮಿಕೀಟಗಳೆಲ್ಲ.
ಹಾ ಅಂದ್ರೆ ಈಗೇನು ನಮಗೆ ಸಂಬಂಧಪಟ್ಟಂಗೆ ಈಗ ಮೈಕ್ರೋ ನ್ಯೂಟ್ರೆಂಟ್, ಮ್ಯಾಕ್ರೋ ನ್ಯೂಟ್ರೆಂಟ್ ಏನಂತಂದ್ವಿ, ಹಿಂಡುಗಳಿಂದ ಆಲ್ಮೋಸ್ಟ್ ಅಲ್ಲಿ ಸಿಗುತ್ತೆ,
ಆ ತರ ಹಿಂಡಿಗಳಿಂದ ಸಿಗುತ್ತೆ. ಆಮೇಲೆ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುತ್ತೆ, ಮತ್ತೆ ಮಣ್ಣಿನಲ್ಲಿರುವ ಜೀವ ವೈವಿಧ್ಯತೆಯನ್ನು ಜಾಸ್ತಿ ಇದ್ ಮಾಡುತ್ತೆ.
ಕಾಪಾಡುತ್ತೆ.
ಪೋಷಕಾಂಶಗಳೆಲ್ಲ ಇದ್ರಲ್ಲೇ ಇದಾವೆ ನೋಡಿ. ವಂಗೆಲಿ 5.8 ಇರುತ್ತೆ ಸಾರಜನಕ, ಇದು EC 1 ಇರುತ್ತೆ, ತೇವಾಂಶ 7.4, ಸಾವಯವ 88.5 ಐತೆ, ಸಾವಯವ ಇಂಗಾಲ 51.5 ಇದೆ, CN 13.2 ಇದೆ, ಸಾರಜನಕ ನೈಟ್ರೋಜನ್ 3.9, ರಂಜಕ 0.60, ಪೊಟ್ಯಾಶ್ 0.88, ಎಲ್ಲದೂ ಅದೇ ತರ ಇದೆ ನೋಡಿ.
ಓಕೆ ಓಕೆ. ಹಾ ಇದೊಂದ್ಸರಿ ತೋರಿಸಿ. ನೈಟ್ರೋಜನ್. ಇದು ನಮ್ ರೈತರು ಇದನ್ನ ನೀಟಾಗಿ ಗಮನಿಸಬೇಕು. ಏನ್ ನಾವೇನು ಸಾರಜನಕ ಅಂತಂದ್ರೆ ಯೂರಿಯಾ, ನಾವೇನ್ ಯೂರಿಯಾ ಬಳಸ್ತೀವಲ್ಲ, ಯೂರಿಯಾ ಪರ್ಸೆಂಟೇಜ್ ಸರ್ ಇದು ಎಷ್ಟು ಕೆಜಿಗಿದೆ?
ಇದು ಯೂರಿಯಾ ಅದು ಯೂರಿಯಾ 1 ಕೆಜಿಗೆ ಪರ್ಸೆಂಟೇಜ್ ಯೂರಿಯಾ ಈ ಮೂರು ಹೇಳಿ ಸಾಕು.
ಒಂದ್ ಕೆಜಿಗಿದೆಯಾ? ಅಲ್ಲ, ಪರ್ಸೆಂಟೇಜ್ ಅಲ್ವಾ ಇರೋದು ಇದು? ಪರ್ಸೆಂಟೇಜ್ ಇರೋದು ಇದು ನೋಡಿ, ಇದರಲ್ಲಿ 3% ಸಿಗುತ್ತೆ.
3.9 ಸಾರಜನಕದಲ್ಲಿ ವಂಗೆಲಿ
ಯಾವ್ದ್ರಲ್ಲಿ? ವಂಗೆಯಲ್ಲಿ 3, ವಂಗೆಲಿ 3.9% ಸಿಗುತ್ತೆ. ಆದ್ರೆ ಯೂರಿಯಾ ಹೆಚ್ಚಿನದಾಗಿ ಸಿಗೋ ಯಾವ ಇಂಡಿಯಪ್ಪ ಅಂತಂದ್ರೆ ಸೆಮರೋಬ ಅಂತ ಇದೆಯಲ್ಲ, ಅದರಲ್ಲಿ 7.1% ಇದೆ.
ಸಿಮರೋಬ ಇದೆ.
ಇನ್ ಮಿಕ್ಕಿದ್ದೆಲ್ಲ 3.4, 1.5, 2.1. ನಿಮಗೆ ಮುಖ್ಯವಾಗಿ ಬೇವಿನ ಹಿಂಡಿ ಜಾಸ್ತಿ ಬಳಸ್ತೀವಲ್ಲ, ಬೇವಿನ ಹಿಂಡಿ ವಂಗೆ ಹಿಂಡಿ ಜಾಸ್ತಿ ಬಳಸೋದು.
2.1 ಇದೆ.
ಬೇವಿನ ಹಿಂಡಿದು 3.9% ಸಿಗುತ್ತೆ. ಆಮೇಲೆ ಇಲ್ಲಿ ರಂಜಕ ಅಂತ ಬಂದಾಗ ನಾವೇನು ಫಾಸ್ಫರಸ್ ಬಳಸ್ತೀವಲ್ಲ, ಫಾಸ್ಫರಸ್ ಅಂತ ಅಂತೀವಿ ನಾವು.
ರಂಜಕ
ಹೇಗೆ ನಮಗೆ ಫಾಸ್ಫರಸ್ ಅಂತಂದ್ರೆ ನಮಗೆ DAP ಸಿಗುತ್ತೆ ಫಾಸ್ಫರಸ್. ಅದನ್ನ ನಾವು ನೋಡೋಕ್ ಹೋದ್ರೆ ವಂಗೆಲಿ 0.6% ಇದೆ. ಜಾಸ್ತಿ ಇರೋದು ಯಾವ್ದಪ್ಪ ಅಂತಂದ್ರೆ ಇದು ಜಟ್ರೋಪದಲ್ಲಿ ಜಾಸ್ತಿ ಇದೆ, 0.58% ಇದೆ.
ಜಟ್ರೋಪದಲ್ಲಿ ಜಾಸ್ತಿ ಇದೆ.
ಆಮೇಲೆ ಪೊಟ್ಯಾಶ್ ಅಂತ ಬಂದಾಗ ನಮಗೆ ಪೊಟ್ಯಾಶಿಂದು ತುಂಬಾ ಮುಖ್ಯವಾದ ಪೋಷಕಾಂಶ ಇದು.
ಬೇವು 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 ಅಂದ್ರಲ್ಲಿ ಜಾಸ್ತಿ ಇದೆ.
ನಾವೇನು ಬೆಳೆಗಳಲ್ಲಿ ಆದಷ್ಟು ಏನು ರೋಗ ನಿರೋಧಕ ಶಕ್ತಿ ಹೆಚ್ಚಿರ್ಬೇಕು ಅಂತಂದ್ರೆ ಪೊಟ್ಯಾಶ್ ಬಳಸ್ಬೇಕು ನಾವು. ಆ ಪೊಟ್ಯಾಶಿಗೆ ಸಂಬಂಧಪಟ್ಟಂಗೆ ಯಾವ್ದ್ರಲ್ಲಿ ಜಾಸ್ತಿ ಸಿಗುತ್ತೆ ಅಂತ ನೋಡ್ರೆ ಬೇವಲ್ಲಿ ಜಾಸ್ತಿ ಸಿಗುತ್ತೆ.
ಬೇವು ಇದ್ರಲ್ಲಿ ಜಾಸ್ತಿ ಇದೆ.
ಬೇವು ಬಿಟ್ರೆ ಆಮೇಲೆ ವಂಗೆಲೂ ಸ್ವಲ್ಪ ಸಿಗುತ್ತೆ, ಬೇವಲ್ಲಿ 1% ಸಿಗುತ್ತೆ.
ಸಿಗುತ್ತೆ.
ಹಂಗಾಗಿ ಈ ಸಸ್ಯ ಪೋಷಕಾಂಶಗಳು ಇವೇನು ನಾವು ಮೈನ್ ಪೋಷಕಾಂಶಗಳು ಇರ್ತೀವಲ್ಲ.
ಜಟ್ರೋಪದಲ್ಲೂ ಜಾಸ್ತಿ ಇದೆ.
ಆಮೇಲೆ ನೀವು ನೆಕ್ಸ್ಟ್ CN ಅಂತ ಬಂದ್ರೆ ಇಲ್ಲಿ ನೋಡ್ಬೋದು ನೀವು. ಕ್ಯಾಲ್ಸಿಯಂ ಇದು ಯಾವ್ದ್ರಲ್ಲಿ ವಂಗೆಲಿ 13% ಇದೆ, ಬೇವಲ್ಲಿ 5%, 5.3% ಇದೆ, ಹಿಂಗಿದೆ. ಇದೆಲ್ಲ ಒಂದ್ಸರಿ ನಾನು ನಿಮ್ಗೊಂದು ವಿಡಿಯೋದಲ್ಲಿ ಸ್ಕ್ರೀನ್ ಶಾಟ್ ಹಾಕಿರ್ತೀನಿ, ಇದನ್ನ ನೋಡ್ಕೋಬಹುದು ನೀವು. ಸರ್ ಆಮೇಲೆ ಮುಂದಿಂದ ಹೇಳಿ.
ಈಗ ಹಿಂಡಿಲೆಲ್ಲ ಪೋಷಕಾಂಶಗಳು ಎಷ್ಟೆಷ್ಟಿದಾವೆ ಅಂತ ಹೇಳಿ ಗೊತ್ತಾಯ್ತಲ್ವಾ?
ಹಾ ಹಾ ಇದು ನೀವು ನಿಮ್ಮ ಸಂಸ್ಥೆನೇ ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿರೋದಾ?
ಇವಾಗ ಇನ್ನು ನಾವುಗಳಲ್ಲಿ ಕಾರ್ಯಕ್ರಮಗಳು ನಾವು ಏನೇನ್ ಮಾಡಿದೀವಿ ಅಂತ ಹೇಳಿ ನೋಡಿ.
ಹಾ ಹಾ ಹಾ
ನಾವು ನಮ್ಮ ಇದ್ರಲ್ಲೇ ಡೀಸೆಲ್ ತಯಾರು ಮಾಡಿ ನಮ್ಮ ಟ್ರ್ಯಾಕ್ಟರ್ಗಳು, ಜನರೇಟರ್ಗಳು, ನಮ್ಮ ವೆಹಿಕಲ್ ಇದಾವಲ್ಲ, ಅವ್ರಿಗೆ ಡೀಸೆಲ್ ನ ಯೂಸ್ ಮಾಡ್ತಾ ಇದೀವಿ.
ಹಾ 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 ಅಂದ್ರೆ ನಿಮ್ಮ ಕೃಷಿ ವಿಜ್ಞಾನ ಕೇಂದ್ರದ ಟ್ರ್ಯಾಕ್ಟರ್ಗೆ ಹಾಕ್ಬಿಟ್ಟು ರೈತರಿಗೆ ತೋರಿಸಿದ್ರ.
ಹಾಕಿ ಯೂಸ್ ಮಾಡ್ತಾ ಇದೀವಿ ನಾವು ಜನರೇಟರ್ಗಳಿಗೆ.
ಅಂದ್ರೆ ಈಗ ಆಲ್ರೆಡಿ ನಿಮ್ಮ ಸಂಸ್ಥೆಯಲ್ಲಿ ಹಾ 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 ಹಾ
ರನ್ನಿಂಗ್ ಅಲ್ಲಿ ಇದಾವೆ ನಮ್ಮ ಸಂಸ್ಥೆಲೆ. ನಾವೆಲ್ಲ ಈ ಡೀಸೆಲ್ ನ ಬ್ಲೆಂಡಿಂಗ್ ಮಾಡ್ಕೊಂಡು ನಾವು ನಮ್ಮ ಡೀಸೆಲ್ ನ ನಾವೇ ಬಳಸ್ಕೊತಾ ಇದೀವಿ, ಹೊರಗಡೆಗೂ ಕೊಡ್ತಾ ಇದೀವಿ.
ಹಾ ನೀವೇ ಬಳಸ್ಕೊಂತ ಇದ್ದೀರಾ? ಓಕೆ ಓಕೆ ಓಕೆ. ಹಾ
ಅದೇ ತರ ಉಪ ಉತ್ಪನ್ನ ಹಿಂಡಿ ಮತ್ತು ಹಸಿರೆಲೆ ಗೊಬ್ಬರ, ಸಾವಯವ ಗೊಬ್ಬರ ಯೂಸ್ ಮಾಡ್ಬೋದು.
ಹಾ
ಎಣ್ಣೆಯನ್ನ ಕೀಟ ಹತೋಟಿಗಾಗಿ ಕೀಟನಾಶಕವಾಗಿ ಬಳಸ್ಬೋದು.
ಹಾ ಓಕೆ,
ಮಣ್ಣಿನ ತೇವಾಂಶವನ್ನು ಹಿಂಡಿ ಹಾಕಿದ್ರೆ ಅವು ಮಣ್ಣಿನಲ್ಲಿ ಮೇಲ್ಪದರ ಸವಳಕಾಳಿಯನ್ನ ತಡೆಗಟ್ತವೆ.
ತಡಿತವೆ. ಓಕೆ ಓಕೆ. ಹಾ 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 ಏನ್ ಪೋಷಕಾಂಶ ಇರುತ್ತೆ, ಪೋಷಕಾಂಶಗಳನ್ನ ಹಿಡಿದಿಟ್ಕೊಳ್ಳೋ ಶಕ್ತಿ ಇರುತ್ತೆ ಅದಕ್ಕೆ.
ಹಿಂಡಿ ನೀ ಆಚೆ ಹೋಗ್ದಂಗೆ ಬೇರೆಲ್ಲ ಬಿಟ್ಬಿಟ್ಟು ಪೋಷಕಾಂಶಗಳನ್ನ ಹಿಡಿದಿಟ್ಕೊಳ್ಳೋದು ಇಷ್ಟೇ ಶಕ್ತಿ.
ಹಾ
ಹೊಂಗೆ ಎಣ್ಣೆ ಇದು ಟ್ರಾನ್ಸ್ಎಸ್ಟ್ರಿಫಿಕೇಶನ್ ಅಂತ ಮಾಡಿದ್ರೆ ಟ್ರಾನ್ಸ್ಎಸ್ಟ್ರಿಫಿಕೇಶನ್ ಹೇಳ್ತೀನಿ ಕ್ಲಿಯರ್ ಆಗಿ.
ಹಾ
ಫಸ್ಟ್ ನಾವೇನ್ ಮಾಡ್ಬೇಕು, ಆಯಿಲ್ ನ ತಗೊಂಡು ಅದರಲ್ಲಿ ಫ್ಯಾಟ್ ಎಷ್ಟಿದೆ ಅಂತ ಹೇಳಿ ಚೆಕ್ ಮಾಡ್ಬೇಕು.
ಹಾ
4 ಪಾಯಿಂಟ್ ಇದ್ರೆ ಅದನ್ನ ಟ್ರಾನ್ಸ್ಎಸ್ಟ್ರಿಫಿಕೇಶನ್ ಅಂತೀವಿ. 4 ಪಾಯಿಂಟ್ ಮೇಲೆ ಇದ್ರೆ ಮತ್ತೆ ಎರಡು ಇದು ಬರುತ್ತೆ ಇದರಲ್ಲಿ ಡೀಸೆಲ್ ಅಲ್ಲಿ, ಟ್ರಾನ್ಸ್ಎಸ್ಟ್ರಿಫಿಕೇಶನ್, ಆಸಿಡ್ ಎಸ್ಟ್ರಿಫಿಕೇಶನ್. ಇದು ಆಸಿಡ್ ಎಸ್ಟ್ರಿಫಿಕೇಶನ್ ಅಂದ್ರೆ FFA free fatty acid ಜಾಸ್ತಿ ಇದ್ರೆ ಆಸಿಡ್ ಬೇಸ್ ಮಾಡಿ ಆಮೇಲೆ ಟ್ರಾನ್ಸ್ಎಸ್ಟ್ರಿಫಿಕೇಶನ್ ಬರಬೇಕು. ಫಸ್ಟ್ ನಾವೇನ್ ಮಾಡ್ತೀವಿ, 4 FFA ಇರೋದನ್ನ ತಗೋತೀವಿ. ನಾವೇನ್ ಮಾಡ್ತೀವಿ, ಟ್ರಾನ್ಸ್ಎಸ್ಟ್ರಿಫಿಕೇಶನ್ ಅಂತ ಬಂದಾಗ ಅದರಲ್ಲಿ ಎಷ್ಟಿದೆ ಅಂತ ಹೇಳಿ ಚೆಕ್ ಮಾಡ್ಕೋತೀವಿ. ಈಗ 4 ಇತ್ತೆ, ಟ್ರಾನ್ಸ್ಎಸ್ಟ್ರಿಫಿಕೇಶನ್ ಹೋಗ್ತೀನಿ. ಫಸ್ಟ್ ನಾವು ಏನ್ ಮಾಡ್ತೀವಿ, ಅದರಲ್ಲಿ ಇರ್ತಕ್ಕಂಥದ್ದು ಚೆಕ್ ಮಾಡಿ ಅದು ಏನ್ ಮಾಡ್ಬೇಕು ಅಂದ್ರೆ ಫಸ್ಟ್ 60 ಡಿಗ್ರಿಗೆ ಆಯಿಲ್ ನ ನಮ್ಮ ಡೀಸೆಲ್ ಯೂನಿಟ್ ಅಲ್ಲಿ ಕಾಯಿಸ್ಬೇಕು.
ಓಕೆ ಓಕೆ.
ಆಮೇಲೆ ಕೆಮಿಕಲ್ ಆಡ್ ಮಾಡ್ಬೇಕು. ಆ ಕ್ಯಾಲ್ಕುಲೇಷನ್ ಇದೆ. ಕ್ಯಾಲ್ಕುಲೇಷನ್ ಪ್ರಕಾರ ನಾವು ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನು ಹಾಕ್ತಿವಿ. ಆಯಿಲ್ ಮತ್ತು ಮೆಥನಾಲ್ ಜೊತೆ ಮಿಕ್ಸ್ ಮಾಡಿ ಸೋಡಿಯಂ ಹೈಡ್ರಾಕ್ಸೈಡ್ ಹಾಕಿದಾಗ ಅದೇನಾಗುತ್ತೆ, 2 ಅವರ್ಸ್ ರನ್ ಆಗುತ್ತೆ ಅದು. ಎರಡು
ಅಂದ್ರೆ ಈಗ ಸರ್ ನೀವು ಹೇಳ್ತಾ ಇರೋದೇನೀಗ, ನಾವು ಜೈವಿಕ ಈಗೇನು ಜೈವಿಕ ಇಂಧನ ಬೀಜಗಳು ಇದಾವಲ್ಲ, ವಂಗೆ ಆಗಿರೋದು, ಬೇವು ಆಗಿರೋದು, ಅದರಲ್ಲಿ ಫಸ್ಟ್ ಎಣ್ಣೆ ತೆಗಿದ್ವಿ.
ಹಾ ಹಾ ಹ್ಮ್ ಹ್ಮ್ ಹಾ
ಎಣ್ಣೆ ತೆಗೆದ್ಮೇಲೆ ಅದನ್ನ ಅದರಲ್ಲಿ ನಾವು ಬಯೋಡೀಸೆಲ್ ಮಾಡ್ಬೋದು ಮಾಡಬಾರ್ದು ಅಂತ ಒಂದು ಟೆಸ್ಟ್ ಮಾಡ್ಬೇಕು.
ಅಂತ ಟೆಸ್ಟ್ ಮಾಡ್ಬೇಕು.
ಅಂದ್ರೆ ಆಲ್ಮೋಸ್ಟ್ ಎಲ್ಲ ಬೀಜ.
ಅದ್ರಲ್ಲಿ ಫ್ಯಾಟ್ ಟೆಸ್ಟ್ ಯಾಕೆ ಮಾಡ್ತೀವಿ ಅಂದ್ರೆ ಅದ್ರಲ್ಲಿ ಫ್ಯಾಟ್ ಎಷ್ಟಿದೆ ಅಂತ ಹೇಳಿ ಗೊತ್ತಾಗ್ಬೇಕಲ್ಲ, ನಾವು ಕೆಮಿಕಲ್ ಆಡ್ ಮಾಡ್ಬೇಕಲ್ಲ ಡೀಸೆಲ್ ತಯಾರು ಮಾಡಕ್ಕೆ.
ಹಾ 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 ಓಕೆ ಓಕೆ.
ಅದಕ್ಕೆ ಇದ್ ಮಾಡ್ತೀವಿ.
ಹಾ ಅಂದ್ರೆ ಈಗ ಎಲ್ಲಾ ಬೀಜದಲ್ಲೂ ಇದ್ದೇ ಇರುತ್ತೆ, ಚೆಕ್ ಮಾಡ್ಲೇಬೇಕು, ಇದ್ದಂತೂ ಇದ್ದೇ ಇರುತ್ತೆ.
ಈಗ ಚೆಕ್ ಮಾಡ್ಲೇಬೇಕು. ಆಯಿಲ್ ಎಲ್ಲ ಚೆಕ್ ಮಾಡಿ. ಇದೇ ಇರುತ್ತೆ.
ಓಕೆ ಓಕೆ. bio diesel ಎಲ್ಲಾ ಬೀಜಲ್ಲೂ ಸಿಕ್ಕೇ ಸಿಗುತ್ತೆ.
bio diesel ಇರುತ್ತೆ. ಫ್ಯಾಟ್ ಚೆಕ್ ಮಾಡ್ಕೊಂಡು ಅದ್ರ ಆಧಾರದ ಮೇಲೆ ಕೆಮಿಕಲ್ ಆಡ್ ಮಾಡ್ಬೇಕು.
ಕೆಮಿಕಲ್ ಆಡ್ ಮಾಡಿ ಆ ಫ್ಯಾಟ್ ಅನ್ನು ತೆಗೆಯೋದಕ್ಕೋಸ್ಕರ ಕೆಮಿಕಲ್ ಆಡ್ ಮಾಡ್ತೀವಿ.
ಹಾ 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 ಮೆಥನಾಲ್ ಮತ್ತೆ ಸೋಡಿಯಂ ಹೈಡ್ರಾಕ್ಸೈಡ್ ಹಾಕಿ 2 ಅವರ್ಸ್ ಕಾಯಿಸ್ತೀವಿ 60 ಡಿಗ್ರಿಲಿ.
ಓಕೆ. ಹಾ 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 ಹಾ.
ಆಮೇಲೆ 2 ಲೇಯರ್ ಆಗುತ್ತೆ. ಗ್ಲಿಸರಿನ್ ಕೆಳಗಡೆ ಬರುತ್ತೆ, ಡೀಸೆಲ್ ಮೇಲೆ ತೇಲು. ಅವಾಗ ಏನ್ ಮಾಡ್ತೀವಿ, ಗ್ಲಿಸರಿನ್ ರಿಮೂವ್ ಮಾಡ್ಕೊಂಡು ಡೀಸೆಲ್ ನ ಸ್ಟೋರೇಜ್ ಮಾಡ್ತೀವಿ. ಅಂದ್ರೆ ಸ್ವಲ್ಪ ಫ್ಯಾಟ್ ಇರುತ್ತೆ. ಅದೇನ್ ಮಾಡ್ತೀವಿ ನಾವು, ಅದಕ್ಕೆ ಬಿಸಿನೀರಲ್ಲಿ ಕಾಯಿಸ್ತೀವಿ. 60 ಡಿಗ್ರಿ ವಾಟರ್ ಅಲ್ಲಿ ಕಾಯಿಸ್ಬಿಟ್ಟು ಫುಲ್ ಕ್ಲಿಯರ್ ಆಗುತ್ತೆ. ಒಂದ್ 2-3 ಕಾಯಿಸಿದ್ರೆ ಕ್ಲಿಯರ್ ಆಗುತ್ತೆ. ಅವು ಸ್ಟೋರೇಜ್ ಮಾಡ್ಕೊಂಡು ಡೀಸೆಲ್ ವೆಹಿಕಲ್ ಯೂಸ್ ಮಾಡ್ಕೋಬಹುದು.
ಈ
20% ಆಡ್ ಮಾಡ್ಕೊಂಡು diesel running diesel vehicle, any diesel vehicle use ಮಾಡ್ಬೋದು.
ಅಂದ್ರೆ ಯಾವ್ದಕ್ಕೂ ಏನು ಈ ತರ ವೆಹಿಕಲ್ ಹಾಕ್ಬೇಕು.
ಏನು ತೊಂದ್ರೆ ಏನ ಯಾವ್ದು
ಈಗ ಇದೆಯಲ್ಲ ಸರ್, BS4 ಅಂತ ಇದೆ, BS6 ಇದೆ, ಯಾವ ಇಂಜಿನ್ ಆದ್ರೂ ನಡೆಯುತ್ತೆ.
ಯಾವ್ದಕ್ಕಾರ ಇದು ಎನಿ ಡೀಸೆಲ್ ವೆಹಿಕಲ್ಸ್.
ಈಗ ನಾವು ಈಗ ನಾರ್ಮಲ್ ಆಗಿ ಏನು ಭೂಮಿಯಿಂದ ತೆಗೆದಿರೋ ಡೀಸೆಲ್ ಬಳಸ್ತೀವಲ್ಲ, ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಏನ್ ಬರೋದಿಲ್ವಾ?
ಅಂದ್ರೆ ಪೊಲ್ಯೂಷನ್ ಕಂಟ್ರೋಲ್ ಮಾಡುತ್ತೆ ನಮ್ದು.
ಅಲ್ಲ, ಪೊಲ್ಯೂಷನ್ ಕಂಟ್ರೋಲ್ ಮಾಡ್ತೇವೆ, ಓಕೆ. ಈಗ ಬಳಸೋರಿಗೆ ಸ್ವಲ್ಪ ಪಿಕಪ್ ಕಡಿಮೆ ಆಯ್ತು ಅಂತನೋ ಇಲ್ಲ ಮೈಲೇಜ್ ಕಡಿಮೆ ಆಯ್ತು ಅಂತನೋ ಅದೇನ್ ಅನ್ಸಲ್ಲ.
ಇಲ್ಲ ಇಲ್ಲ, ಏನಾಗಲ್ಲ, ಏನ್ ಸ್ಮೂತ್ ಇರುತ್ತೆ ಇಂಜಿನ್ ಎಲ್ಲ ಚೆನ್ನಾಗಿ ರನ್ನಿಂಗ್ ಆಗುತ್ತೆ.
ಹಾ ಅಂದ್ರೆ ಆ ಡೀಸೆಲ್ ಹೋಲ್ಸ್ಕೊಂಡ್ರೆ ಇನ್ನು ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ.
ಚೆನ್ನಾಗಿರುತ್ತೆ ತುಂಬಾ.
ಈಗ ನೀವೆಲ್ಲ ಡೆಮೋ ಇಟ್ಟಿದ್ದೀರಲ್ಲ ಸರ್, ಇದೆಲ್ಲ ಇಟ್ಟಿದ್ದೀರಲ್ಲ, ಇದು ಯಾವ್ಯಾವ್ದು, ಇದು ಯಾವ್ಯಾವ ಬೀಜದಿಂದ?
ಹಾ ಹಾ ಇದು ಹೊಂಗೆ ಆಯಿಲ್, ಹೊಂಗೆ ಡೀಸೆಲ್ ಇದು.
ಹಾ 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 ಹಾ.
ಅದೇ ತರ ಬೇವಿನ ಆಯಿಲ್ ಇದು.
ಅಂದ್ರೆ ನೀವು ಬೀಜದಿಂದ ತೆಗ್ದಿರೋ ಎಣ್ಣೆ ಅದು, ಅದರಲ್ಲಿ ಫ್ಯಾಟ್ ತೆಗೆದ್ಬಿಟ್ಟು
ಎಣ್ಣೆ, ಬೇವಿನ ಡೀಸೆಲ್, ಫ್ಯಾಟ್ ಡೀಸೆಲ್ ಮಾಡಿರೋದು ಡೀಸೆಲ್
ಇದೀಗ ನೀವು ಡೈರೆಕ್ಟ್ ಇದಕ್ಕೆ ಹಾಕೊಂಡು ಓಡಿಸ್ಬೋದು.
ಓಡಿಸ್ಬೋದು.
ಹಾ
20% ಆಡ್ ಮಾಡಿ ನಮ್ಮ ಮಾಮೂಲಿ ಡೀಸೆಲ್ ಜೊತೆ ನಮ್ಮ ಬಯೋ ಡೀಸೆಲ್ ನ ರನ್ನಿಂಗ್ ಆಡ್ ಮಾಡ್ಕೊಂಡು ರನ್ ಮಾಡ್ಬೋದು, ರನ್ನಿಂಗ್.
ಓಕೆ ಓಕೆ ಓಕೆ.
ಅದೇ ತರ ನೋಡಿ, ಇದು ಇಪ್ಪೆ ಆಯಿಲ್, ಅದೇ ತರ ಇಪ್ಪೆ ಡೀಸೆಲ್, ಅದೇ ತರ.
ಈಗ ಆಯಿಲ್ ಇದೆಯಲ್ಲ ಸರ್, ಈಗ ನೀವು ಇದನ್ನ ಪರ್ಸೆಂಟೇಜ್ ಹೇಳ್ಬಿಡಿ ನಮಗೆ ಏನಾಗುತ್ತೆ.
ಹಾ
ಈಗ ಬೇವಿನ ಎಣ್ಣೆ ಇದೆಯಲ್ಲ, ಬೇವಿನ ಎಣ್ಣೆಯಲ್ಲಿ 1 ಲೀಟರ್ ಬೇವಿನ ಎಣ್ಣೆ ಇತ್ತು ಅಂತಂದ್ರೆ ಅದರಲ್ಲಿ ಬಯೋಡೀಸೆಲ್ ಎಷ್ಟು ಸಿಗುತ್ತೆ ನಮಗೆ?
ಹಾ ಬರುತ್ತೆ ಸೇಮ್ 800 ml ಸಿಗುತ್ತೆ. ಹಾ ಗ್ಲಿಸರಿನ್ ನೋಡಿ, ಇದು ಗ್ಲಿಸರಿನ್ ಇಲ್ಲಿ, ಇದು ಗ್ಲಿಸರಿನ್ ಬರುತ್ತೆ ಅದ್ರಲ್ಲಿ.
800 ml ಸಿಗುತ್ತೆ. ಒಂದು 200 ml ಮಾತ್ರ ಅದರಲ್ಲಿ ಫ್ಯಾಟ್ ಹೋಗುತ್ತೆ, ಗ್ಲಿಸರಿನ್. ಓಕೆ. ಹಾ ಹಾ ಹಾ.
ಅದನ್ನ ರಿಮೂವ್ ಮಾಡ್ಕೊಳ್ಳೋದು. ಅದೇ
ಆ ಗ್ಲಿಸರಿನ್ ರಿಮೂವ್ ಮಾಡಿದ್ಮೇಲೆ ಅದು bio diesel ಕನ್ವರ್ಟ್.
Biodiesel ಆಗಿ ಕನ್ವರ್ಟ್ ಆಗುತ್ತೆ. ಅದೇ ತರ ನೋಡಿ ಸಿಮರುಬ ಅಂತ ಹೇಳಿ, ಸಿಮರುಬ ಆಯಿಲ್, ಸಿಮರುಬ ಡೀಸೆಲ್. ನೋಡಿ ಇಲ್ಲಿ ಇದು ಸಿಮರುಬ ಆಯಿಲ್, ಇದು ಸಿಮರುಬ bio diesel. ನೋಡಿ
ಈಗ ನೀವು ಅಲ್ಲಿ ಇನ್ನೊಂದಿದೆಯಲ್ಲ ಸರ್, ಡೈರಿ ತ್ಯಾಜ್ಯ ಅಂತಿದೆ, ಅದೇನದು?
ನೋಡಿ ಇದು ಡೈರಿ ತ್ಯಾಜ್ಯ ಅಂತ ಹೇಳ್ತೀವಲ್ಲ, ತುಪ್ಪ ಮಾಡ್ತಾರಲ್ಲ ಡೈರಿಲಿ, ಅದ್ರಲ್ಲಿ ವೇಸ್ಟ್ ಬರುತ್ತೆ ನೋಡಿ. ಅದ್ರಲ್ಲೂ ಟ್ರಾನ್ಸ್ಫಿಕೇಶನ್ ಮಾಡಿದ್ರೆ ಡೀಸೆಲ್ ಆಗಿ ಕನ್ವರ್ಟ್ ಆಗುತ್ತೆ.
Okay okay okay. ಈಗ ಅದಕ್ಕೂ ಇದಕ್ಕೂ ಬೀಜದಲ್ಲಿ ತೆಗ್ದಿರೋ ಡೀಸೆಲ್ಗೂ ಅದಕ್ಕೂ ಏನು ಬಯೋ ಡೀಸೆಲ್ಗೂ ಏನು ವ್ಯತ್ಯಾಸ ಏನಿರಲ್ಲ?
ಏನು ವ್ಯತ್ಯಾಸ ಏನಿರಲ್ಲ. ಅದೇ ತರ ನೋಡಿ ಇದು ಜತ್ರೋಪ ಅಂತ ಹೇಳಿ, ಇದು ಜತ್ರೋಪ ಆಯಿಲ್, ಇದು jatropha biodiesel.
ಹಾ Okay okay okay. ಈಗ ಜಟ್ರೋಪ ಓಕೆ. ಇದು ಅದಿದೆಯಲ್ಲ ಹತ್ತಿ ಜೈವಿಕ ಇಂಧನ ಏನದು, ಯಾವ್ದು ಹತ್ತಿ?
ಕಾಟನ್ ಸೀಡ್ ಬರುತ್ತಲ್ಲ, ಕಾಟನ್ ಸೀಡ್ ಆಯಿಲ್ ಇದು, ಅದರಲ್ಲೂ ಟ್ರಾನ್ಸ್ಫಿಕೇಶನ್ ಮಾಡಿದ್ರೆ ಡೀಸೆಲ್ ಆಗಿ ಕನ್ವರ್ಟ್ ಆಗುತ್ತೆ ಅದನ್ನು.
ಹಾ, ಕಾಟನ್ ಸೀಡ್. ಹಾ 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 ಹಾ.
ಅದೇ ತರ ಸುರವನ್ನೇ ಅಂತೇಳಿ, ಸುರವನ್ನೇ ಆಯಿಲ್ ಇದು, ಇದು ಸುರವನ್ನೇ bio diesel ಇದು.
ಸರಿ ಸರಿ. ಹಾ ಹಾ. Okay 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 okay.
ಅದೇ ತರ ಅಮೂರ ಅಂತೇಳಿ, ಅಮೂರ ಆಯಿಲ್, ಅಮೂರ bio diesel ನೋಡಿ ಇಲ್ಲೇ ಇದೆ.
ಹಾ ಹಾ.
ಇದು ಅಮೂರ ಆಯಿಲ್, ಇದು ಅಮೂರ bio diesel.
ಸರ್, ಈಗ ನೀವು ಇಷ್ಟೊಂದು ವಿವರ ಹೇಳಿದ್ರಿ.
ಹಾ
ಈಗ ನಮ್ ರೈತರು ಇದನ್ನ ಸಂಬಂಧಪಟ್ಟಂಗೆ ನಿಮ್ಮನ್ನ ಏನಾರು ಕಾಂಟ್ಯಾಕ್ಟ್ ಮಾಡ್ಬೇಕು ಅಂತಂದ್ರೆ, ಇದಕ್ಕೆ ಇನ್ನೂ ಹೆಚ್ಚಿನ ವಿಚಾರಗಳು ತಿಳ್ಕೊಬೇಕು ಅಂತಂದ್ರೆ ಅವರು ಎಲ್ಲಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಾಗುತ್ತೆ?
ಹಾ
ಈಗ ಅವ್ರೇನಾರು ಒಂದು ನೋಡ್ಬೇಕು, ಈಗ ಬೆಳೆದಿರೋದೊಂದ್ ಜಾಗ ನೋಡ್ಬೇಕು, ಯಾವ ತರ ಬಂದಿದೆ ಬೆಳೆ ಅದನ್ನ ನೋಡ್ಬೇಕು ಅಂತಂದಾಗ ನೀವೇನು ಒಂದು ಮಾಡಲ್ ತರ ಏನಾರು ಮಾಡಿದೀರಾ ನಿಮ್ಮ ಸಂಸ್ಥೆಯಲ್ಲಿ?
ಹಾ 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 ಹಾ.
ಏನು ನಿಮ್ದು?
ಜೈವಿಕ ಇಂಧನ ಉದ್ಯಾನ ಮಡೆನೂರು ಹಾಸನ, ಅಲ್ಲಿಗೆ ಬಂದ್ರೆ ನಮ್ಮ ಇನ್ಫಾರ್ಮೇಶನ್ ಎಲ್ಲ ಸಿಗುತ್ತೆ.
ಮಡೆನೂರು ಹಾಸನ. ಅಂದ್ರೆ ಎಲ್ಲಿ ಸರ್ ಹಾಸನ ಅಂತಾರೆ? ಹಾಸನದಿಂದ ಎಷ್ಟು ದೂರ ಆಗುತ್ತೆ?
ಹಾಸನ ಕಾರೆಕೆರೆ ಕೃಷಿ ಕಾಲೇಜ್ ಆಪೋಸಿಟ್ ನಮ್ದು.
ಕಾರೆಕೆರೆ. ಹಾ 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 ಹಾ.
ಕೃಷಿ ಕಾಲೇಜ್ ಇದೆಯಲ್ಲ, ಕೃಷಿ ಕಾಲೇಜ್ ಆಪೋಸಿಟ್.
ಅಂದ್ರೆ ಅಲ್ಲಿ ನೀವು ಏನು ನೋಡೋದಕ್ಕೆ ಒಂದು ಇದಾಗಿ ಮಾಡಲಾಗಿ ಎಲ್ಲಾ ಕಡೆನೂ ಎಲ್ಲಾ ಗಿಡನೂ ಬೆಳೆದಿದ್ದೀರಾ.
ಹಾ, ಎಲ್ಲ ಕಡೆನೂ ಇದೆ, ಎಲ್ಲ ಕಡೆನೂ ಇದೆ ನಮ್ದು ಪ್ಲಾಂಟ್.
ಅಲ್ಲಿ ಬಂದಾಗ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ರೈತರು ಅಲ್ಲಿ ಬಂದ್ಬಿಟ್ಟು ಬೇಕಾದ್ರೆ ಅಲ್ಲಿ ಎಲ್ಲದನ್ನು ಕಣ್ಣಾರೆ ನೋಡ್ಬಿಟ್ಟು ಬೇಕಾದ್ರೂ ಮಾಹಿತಿ ಪಡ್ಕೋಬಹುದು.
ಹಾ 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 ಮಾಹಿತಿ ಪಡ್ಕೋಬಹುದು ಅವ್ರು, ನೋಡ್ಕೊಂಡು ನೋಡಿ ಮಾಹಿತಿ ಪಡ್ಕೋಬಹುದು.
ಸರಿ ಸರ್, ಈಗ ಅದಕ್ಕೆ ಸಂಬಂಧಪಟ್ಟಂಗೆ ಏನಾರು ನಿಮ್ಮನ್ನ ಏನಾರು ಕಾಂಟ್ಯಾಕ್ಟ್ ಮಾಡ್ಬೇಕು ಅಂತಂದ್ರೆ, ನಿಮ್ಮ ಹತ್ರ ಏನಾರು ಸ್ವಲ್ಪ ಏನಾರು ಡೌಟ್ಸ್ ಇದ್ರೆ ಕೇಳ್ಬೇಕು ಅಂತಂದ್ರೆ ನಿಮ್ಮ ದೂರವಾಣಿ ಸಂಖ್ಯೆ ಹೇಳ್ಬೋದಾ?
ಹಾ, ನಂದು ಬಸವರಾಜ್ ಅಂತ ಹೇಳಿ, 8722 43 55 93.
ಹಾ, 8722 43 55 93.
ಈಗ ನಮ್ಮ ಸಾಹೇಬರು dr a.c.gires ಅಂತ ಹೇಳಿ, ಅವ್ರನ್ನೂ ಕಾಂಟ್ಯಾಕ್ಟ್ ಮಾಡೋದು.
ಹಾ, ಓಕೆ ಓಕೆ.
ಅವ್ರ ನಂಬರು 944 98 5 7796.
944 98 5 7796.
ಹಾಂ,
ಇದು
ಮುಖ್ಯ ಅಧಿಕಾರಿಗಳು, ಮುಖ್ಯಸ್ಥರು, ನಮ್ಮ ಜೈವಿಕ ಇಂಧನ ಉದ್ಯಾನದ ಮುಖ್ಯಸ್ಥರು.
ಮುಖ್ಯಾಧಿಕಾರಿಗಳು, ಏನು ಜೈವಿಕ ಇಂಧನ ಉದ್ಯಾನದ ಮುಖ್ಯಸ್ಥರ ದೂರವಾಣಿ ಸಂಖ್ಯೆಯನ್ನು ಹೇಳ್ತಾ ಇದ್ದಾರೆ. ದಯವಿಟ್ಟು ನೀವೇನಾದ್ರು ಕಾಂಟ್ಯಾಕ್ಟ್ ಮಾಡ್ಬೇಕು ಅಂತಂದ್ರೆ ಅವರನ್ನು ಒಂದ್ಸರಿ ಕಾಂಟ್ಯಾಕ್ಟ್ ಮಾಡಿ, ಇದ್ರ ಬಗ್ಗೆ ಏನೋ ಹೆಚ್ಚಿನ ವಿವರ ಬೇಕು ಅಂತಂದ್ರೆ ಅವರು ನಿಮಗೆ ತಿಳಿಸ್ಕೊಡ್ತಾರೆ.
ಅವರನ್ನು
ಆಮೇಲೆ ನೀವು ಬೇಕಾದ್ರೆ ಅಲ್ಲಿ ಹೋಗ್ಬಿಟ್ಟು ಏನ್ ಜೈವಿಕ ಇಂಧನ ಉದ್ಯಾನ ಇದೆ ಅಲ್ಲಿಗೆ ಹೋಗ್ಬಿಟ್ಟು ನೀವು ಹೆಚ್ಚಿನ ಮಾಹಿತಿ ತಿಳ್ಕೊಬಹುದು.
ತಿಳ್ಕೊಬೋದು.
ಸರಿ ಸರ್, ತುಂಬಾ ಮಾಹಿತಿ ತಿಳಿಸ್ಕೊಟ್ರಿ. ನಮಸ್ಕಾರ ಸರ್.
ಧನ್ಯವಾದ. ಸರಿ.